ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. BMTC conductor ಹುದ್ದೆಗೆ ಸಂಬಂಧಿಸಿದಂತೆ ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಬಂದಿದ್ದೆವು. ಅದು ನೀಡ್ತಕ್ಕಂಥ ಪ್ರಮುಖ ಮಾಹಿತಿ ಏನಪ್ಪ ಅಂದರೆ, BMTC conductor ಹುದ್ದೆಗೆ ಸಂಬಂಧಿಸಿದಂತೆ ಕಾರ್ಯವರದಿ ಮಾಡಲು ಮೆಸೇಜ್ ಬರುತ್ತಾ ಇಲ್ಲ ಅಂತ ಭಾಳಷ್ಟು ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ. ನಿಮ್ಮದು ಯಾವುದೇ ರೀತಿ ನಿಮಗೆ ಪೋಸ್ಟ್ ಮುಖಾಂತರ ಜಾಯ್ನಿಂಗ್ ಲೆಟ್ರ್ ಇಲ್ಲಿ ಕಳಿಸೋಗಿಲ್ಲ. ಬೇರೆ ಡಿಪಾರ್ಟ್ಮೆಂಟಲ್ಲಿ ಏನು ಮಾಡ್ತಾರೆ, ನಿಮಗೆ ಪೋಸ್ಟ್ ಮುಖಾಂತರ ಜಾಯ್ನಿಂಗ್ ಲೆಟ್ರ್ ಆರ್ಡರ್ ಕಾಪಿಯನ್ನು ಕೊಡ್ತಾ ಬರ್ತಾರೆ. ಆದರೆ BMTCಗೆ ಸಂಬಂಧಿಸಿದಂತೆ ನಿಮಗೆ ಏನು ಮಾಡ್ತಾರಪ್ಪ ಅಂದರೆ, ಯಾವೆಲ್ಲ ಅಭ್ಯರ್ಥಿಗಳು 1:1 ಫೈನಲ್ ಲಿಸ್ಟಲ್ಲಿ ಸೆಲೆಕ್ಷನ್ ಆಗಿರ್ತೀರ, ನಿಮ್ಮದು 12/5/2025ರಿಂದ ಏನು ಮಾಡ್ತಾರೆ, ನಿಮ್ಮದು ಕಾರ್ಯವರದಿ ಮಾಡಲು ಸಮಯಾವಕಾಶ ನೀಡ್ತಾ ಬಂದಿದ್ದಾರೆ. ಇವತ್ತಿನ ದಿನ ಪ್ರಮುಖವಾದ ಮಾಹಿತಿ ಏನಪ್ಪ ಅಂದರೆ, ಕಂಡಕ್ಟರ್ ಹುದ್ದೆಗೆ ಸಂಬಂಧಿಸಿದಂತೆ ನಿಮಗೆ ಮೆಸೇಜ್ ಆಲ್ರೆಡಿ ಪ್ರಕಟ ಮಾಡಿದ್ದಾರೆ. ಮೆಸೇಜಲ್ಲಿ ಏನೆಲ್ಲ ಮಾಹಿತಿ ಒಳಗೊಂಡಿರ್ತದೆ, ಅದ್ರ ಜೊತೆಗೆ ಸೆಕೆಂಡ್ ಲಿಸ್ಟ್ ಬಗ್ಗೆ ಆಗಿರ್ಬೋದು, ನಿಮ್ಮ ಜಾಯಿನ್ ಆದಮೇಲೆ ಡ್ಯೂಟಿ ಟೈಮಿಂಗ್ ಏನು ಅಂತ ಅದ್ರ ಬಗ್ಗೆ ಕೂಡ ಇವತ್ತಿನ ದಿನ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಕೊನೆವರೆಗೆ ನೋಡ್ತಾ ಬನ್ನಿ. ಅಂದಾಗ ಮಾತ್ರ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗ್ತಾ ಬರ್ತದೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮೊದಲು. ನೋಡಿ ಇಲ್ಲಿ, ಈಗ ತಾನೇ ಬಂದಿರತಕ್ಕಂಥದ್ದು, ಇವತ್ತು ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ನೋಡಿ ಎಲ್ಲಿದ್ದ ಬಂದೈತೆ, CPCC BMTC ಅಂತ ಇದೆಯಲ್ಲ, ಇವ್ರ ಕಡೆಯಿಂದ ಅಫಿಷಿಯಲ್ ಆಗಿ ಬಂದಿರತಕ್ಕಂಥ ಮೆಸೇಜ್ ಇದಾಗಿರ್ತದೆ. ಬೆಳಗ್ಗೆ 11:35ಕ್ಕೆ ಒಬ್ಬ ಅಭ್ಯರ್ಥಿಗೆ ಬಂದಿರತಕ್ಕಂಥ ಮೆಸೇಜ್ ಇದಾಗಿರ್ತದೆ. ಮೆಸೇಜಲ್ಲಿ ಏನೆಲ್ಲ ಒಳಗೊಂಡಿದೆ ಅನ್ನೋದನ್ನು ನೀವು ಒಂದೊಂದಾಗಿ ನೋಡ್ತಾ ಬರ್ಬೋದು ನೀವು ಇಲ್ಲಿ. ನಿರ್ವಾಹಕ ಉಳಿಕೆ ಮೂಲ ವೃಂದದ ಹುದ್ದೆಗೆ ಆಯ್ಕೆಗೊಂಡಿರುವ ನೀವು, ನೋಡಿಲ್ಲಿ ಉಳಿಕೆ ವೃಂದದ ನಿರ್ವಾಹಕ ಹುದ್ದೆಗೆ ಅಂದ್ರೆ ಕಂಡಕ್ಟರ್ ಹುದ್ದೆಗೆ ಆಯ್ಕೆಯಾಗಿರುವ ನೀವು, ದಿನಾಂಕ 27/5/2025ರಂದು, ಸಮಯ ನೋಡ್ರಿ ಮಧ್ಯಾಹ್ನ 1 ಗಂಟೆಗೆ BMTC ಸಂಸ್ಥೆ ಕೇಂದ್ರ ಕಚೇರಿ ಎಲ್ಲಿದೆಪ್ಪ ಅಂದ್ರೆ ಶಾಂತಿನಗರ. ಇಲ್ಲಿಗೆ ಬಂದು ಏನು ಮಾಡ್ಬೇಕು ನೀವು, ಮೂಲ ದಾಖಲೆಗಳೊಂದಿಗೆ ಏನೆಲ್ಲ ತೆಗೆದುಕೊಂಡು ಹೋಗ್ಬೇಕಂದ್ರೆ, ಎಲ್ಲ ಮೂಲ ದಾಖಲೆಗಳು, ನೀವೇನು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನು ಮೂಲ ದಾಖಲೆಗಳು ಏನಿರ್ತಾವಲ್ಲ, ಅಂದ್ರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಮಾತ್ರ ನೀವು ಕಂಪಲ್ಸರಿಯಾಗಿ ತೊಗೊಂಡು ಹೋಗಲೇಬೇಕು, ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗೋ ಹಾಗಿಲ್ಲ. ಬಿಟ್ಟು ಹೋದರೆ ನಿಮಗೆ ಜಾಯ್ನಿಂಗ್ ಲೆಟ್ರ್ ಕೊಡೋಂಗಿಲ್ಲ, ನಿಮಗೆ ಕಾರ್ಯವರದಿ ಮಾಡಲಿಕ್ಕೆ ಅವಕಾಶ ಕೊಡೋಂಗಿಲ್ಲ. ನೀವೇನು ಮಾಡಿರಿ, ಕಂಪಲ್ಸರಿಯಾಗಿ ಅವ್ರು ಹೇಳಿದಾಗೆ ಎಲ್ಲ ಮೂಲ ದಾಖಲೆಗಳನ್ನು ಏನು ಮಾಡಿರಿ, ತೆಗೆದುಕೊಂಡು ಹೋಗಿ. ಅದ್ರ ಜೊತೆಗೆ ನೀವೇನು ಮಾಡಿರಿ, ಒಂದು ಅಥವಾ ಎರಡು ಸೆಟ್ ಜೆರಾಕ್ಸ್ ಕೂಡ ಮಾಡಿಸ್ಕೊಂಡು ಹೋಗ್ಬೇಕಾಗ್ತದೆ. ಇವೆಲ್ಲ ತೊಗೊಂಡ್ಬಿಟ್ಟು ಸಮಯ ಕೂಡ ಹೇಳಿದ್ದಾರೆ, ಡೇಟ್ ಕೂಡ ಹೇಳ್ತಾರೆ. ಅಡ್ರೆಸ್ ಭಾಳಷ್ಟು ಅಭ್ಯರ್ಥಿಗಳು ಕೇಳ್ತಾ ಇದ್ರು. ಸರ್ ನಾವು ಎಲ್ಲಿ ಕಾರ್ಯವರದಿ ಮಾಡೋದು ಅಂದರೆ ಎಲ್ಲಿ ಜಾಯ್ನ್ ಆಗ್ಬೇಕು ಸರ್ ಅಂತ ಕೇಳ್ತಾ ಇದ್ರು. ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಮೆಸೇಜಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ. ಕೇಂದ್ರ ಕಚೇರಿ ಶಾಂತಿನಗರ, ಇಲ್ಲಿ ಕೂಡ ಇಲ್ಲೇ ಹೋಗ್ಬಿಟ್ಟು ನೀವು ಜಾಯ್ನ್ ಆಗ್ತಾ ಬರ್ಬೇಕು ಇಲ್ಲಿ. ಇದು ಈ ಅಭ್ಯರ್ಥಿದು 27/5/2025ರಂದು ಹೋಗ್ಬೇಕಾಗತ್ತೆ. ಇವನ್ ರ್ಯಾಂಕ್ ವೈಸು ಹೋಗ್ತದೆ, ಇದೇ 1ರಿಂದ 90. ಇಲ್ಲೇ ಇನ್ನೊಂದು ಸಲ ಬೇಕಂದ್ರೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಒಂದೊಂದಾಗಿ.
ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಸೊ ನಿರ್ವಾಹಕ ಹುದ್ದೆಗೆ ಆಯ್ಕೆಗೊಂಡಿರುವ ಅಭ್ಯರ್ಥಿಗಳು ಹಂತವಾರು ಕಾರ್ಯವರದಿಗೆ ಕರೆಸುವ ಕುರಿತು, ಸೊ ಅದ್ರ ಕುರಿತು ಇಲ್ಲಿ ಕೊಟ್ಟಿದ್ದಾರೆ. ಸೊ 12/5/2025ರಿಂದ ಇಲ್ಲಿ ಏನು ಕೊಟ್ಟಿದ್ದಾರಲ್ಲ, 12/5/2025ಕ್ಕೆ ಯಾರ್ಯಾರು ಹೋಗ್ಬೇಕಪ್ಪ ಅಂದರೆ, ಸೊ ಕ್ರಮ ಸಂಖ್ಯೆ 1ರಿಂದ 90ರವರೆಗೆ ಇರ್ತಕ್ಕಂಥ ಅಭ್ಯರ್ಥಿಗಳು ಹೋಗ್ಬೇಕು. ಸಮಯ ಬೆಳಗ್ಗೆ 8:30ಕ್ಕೆ ಅಲ್ಲಿ ಇರಬೇಕು. ಎಲ್ಲಿಯಪ್ಪ ಅಂದ್ರೆ ಶಾಂತಿನಗರ. ಸೊ ಅದ್ರ ಜೊತೆಗೆ ಸೊ ಸೆಕೆಂಡ್ ಶಿಫ್ಟ್ ನೋಡ್ರಿ ಇಲ್ಲಿ ಮಧ್ಯಾಹ್ನ 1 ಗಂಟೆಗೆ. ಸೊ 91ರಿಂದ 180 ಅಭ್ಯರ್ಥಿಗಳ ತನಕ ಏನಿರ್ತಾರಲ್ಲ, ಸೊ ಇವರು 180 ಅಭ್ಯರ್ಥಿಗಳು ಸಮಯ 8:30 ಮತ್ತು 1 ಗಂಟೆ ಒಳಗಾಗಿ ಎರಡು ಶಿಫ್ಟ್ ವೈಸ್ ಏನು ಮಾಡ್ತಾರೆ, ಇವ್ರನ್ನ ಸೆಲೆಕ್ಷನ್ ಅಂದರೆ ಕಾರ್ಯವರದಿಗೆ ಕರೆಸುವ ಪ್ರಯತ್ನ ಮಾಡ್ತಾ ಬರ್ತಾರೆ. ಇಲ್ಲಿ ನೋಡಿ, ಇಲ್ಲಿ 12/5/2025 ಇದೇ ಡೇಟಿಗೆ 180 ಜನ ಜಾಯ್ನಿಂಗ್ ಆದರೆ, ಸೊ ಅದೇ ರೀತಿಯಾಗಿ 13/5/2025 ಮತ್ತು 19 ನೋಡಿ ಇಲ್ಲಿ ಕೂಡ ಏನು ಮಾಡ್ತಾರೆ, ಒಂದು ಶಿಫ್ಟಿಗೆ 90 ಜನ ಆದರೆ ಮತ್ತೊಂದು ಶಿಫ್ಟಿಗೆ 90 ಜನ, ಅಂದರೆ ಒಂದು ದಿನಕ್ಕೆ 180 ಜನರನ್ನ ಏನು ಮಾಡ್ತಾರೆ ಇಲ್ಲಿ ಕ್ರಮವಾಗಿ ಕಾರ್ಯವರದಿಗೆ ಆಯ್ಕೆ ಮಾಡ್ತಾ ಬರ್ತಾರೆ, ಇಲ್ಲಿ ವರದಿ ಮಾಡ್ತಾ ಬರ್ತಾರೆ. ಸೊ ಅದ್ರ ಜೊತೆಗೆ ಒಟ್ಟು ನೋಡ್ರಿ ಇಲ್ಲಿ, ಸೊ ಇದು ಆರಂಭ ಆಗೋದು 12/5/2025. ಸೊ ಕೊನೆಗೊಳ್ಳೋದು ಯಾವಾಗಪ್ಪ ಅಂದರೆ, ಸೊ ನೋಡಿ ಇಲ್ಲಿ ನೋಡ್ತಾ ಬನ್ನಿ ಒಂದೊಂದಾಗಿ 23/6/2025ರವರೆಗೆ, ಅಂದ್ರೆ ಜೂನ್ವರೆಗೆ ಏನು ಮಾಡ್ತಾರೆ ನಿಮ್ಮದು ಕಾರ್ಯವರದಿಗೆ ಸೊ ಒಂದೊಂದಾಗಿ ನೀಡ್ತಾ ಬರ್ತಾರೆ. ಸೊ ಇದಾದ ನಂತರ ಸೊ ನಿಮ್ಮ ಮೆಡಿಕಲ್ಲು ಕೂಡ ಇಲ್ಲೇ ಬರ್ಸ್ಕೊಂಡು ಹೋಗ್ಬೇಕಾ ಅಂತ ಕೇಳ್ತಾಯಿದ್ರಿ. ಮೆಡಿಕಲ್ ಇಲ್ಲೇನು ಬರ್ಸ್ಕೊಂಡು ಹೋಗೋ ಹಾಗಿಲ್ಲ. ಸೊ ಅವ್ರು ನಿಗದಿ ಮಾಡಿರ್ತಕ್ಕಂಥ ನಾವು ಕೇಳಲ್ಪಟ್ಟ ಹಾಗೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ನೀವೇನು ತಂಡ ವೈಸ್ ಇರ್ತಿರಲಿ, ಇಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಏನು ಮಾಡ್ತಾರೆ, ಸೊ ಈ ಥರ ನೋಡಿ ಇಲ್ಲಿ 9 ಜನ ಏನು ಬ್ಯಾಚ್ ಮಾಡಿರ್ತಾರಲ್ಲ, ಈ 99 ಜನದ್ದು ಏನು ಮಾಡ್ತಾರೆ ಬ್ಯಾಚ್ ವೈಸು ನಿಮ್ಮನ್ನು ಏನು ಮಾಡ್ತಾರೆ ಮೆಡಿಕಲ್ಗೆ ಕಳಿಸ್ತಾ ಬರ್ತಾರೆ ಇಲ್ಲಿ. ಸೊ ಇದ್ರ ಜೊತೆಗೆ ನೋಡ್ರಿ ಇಲ್ಲಿ ಭಾಳಷ್ಟು ಅಭ್ಯರ್ಥಿಗಳು ಇನ್ನಷ್ಟು ಕಮೆಂಟ್ ಮಾಡ್ತಾಯಿದ್ರು. ಸೊ ಮೊಬೈಲ್ ಸ್ವಿಚ್ ಆಫ್ ಇದ್ದರೆ ಅಥವಾ ನಿಮಗೆ ಏನಾದರೂ ಮೆಸೇಜ್ ಬಂದಿಲ್ಲ ಅಂದರೆ ಈ ಡೇಟ್ ನೋಡ್ಕೊಂಬಿಟ್ಟು ನೀವೇನು ಮಾಡ್ಬೋದು, ಅಲ್ಲಿ ಹೋಗ್ಬೋದು ಶಾಂತಿನಗರಕ್ಕೆ ಹೋಗ್ಬಿಟ್ಟು. ಯಾಕಂದ್ರೆ ನಿಮ್ಮ ಮೊಬೈಲ್ ಏನೋ ಪ್ರಾಬ್ಲಮ್ ಇತ್ತು, ನೆಟ್ವರ್ಕ್ ಇರಲಿಲ್ಲ ಅಥವಾ ಏನಾದರೂ ಸಮಸ್ಯೆಗಳಿದ್ದರೆ ನೀವು ಸೊ ಏನು ಮಾಡ್ಬೋದು, ಇಲ್ಲಿ ಈ ಡೇಟ್ ಮುಖಾಂತರ ನಿಮ್ಮ ಹೆಸರು ಇತ್ತಂದ್ರೆ, ಅಂದರೆ ಈ ಕ್ರಮ ಸಂಖ್ಯೆ ನೋಡ್ಕೊಂಬಿಟ್ಟು ನೀವು ಹೋಗ್ಬಿಟ್ಟು 1:1 ಸೆಲೆಕ್ಷನ್ ಇದ್ದಿರಿ, ಆದರೂ ನಿಮಗೆ ಮೆಸೇಜ್ ಬಂದಿಲ್ಲ ಅಂದರೆ ನೀವು ಇದ್ರ ಪ್ರಕಾರ ಹೋಗಿ ಅಲ್ಲಿ ಜಾಯ್ನಿಂಗ್ ಆಗ್ಬೋದು. ನೋಡಿ ಇಲ್ಲಿ ಮತ್ತಷ್ಟು ಮಾಹಿತಿಯನ್ನು ನೋಡೋದಾದರೆ ಮತ್ತಷ್ಟು ಅಭ್ಯರ್ಥಿಗಳು ಕಮೆಂಟ್ ಮಾಡ್ತಿದ್ರು. ಏನಪ್ಪ ಅಂದ್ರೆ BMTC second list ಯಾವಾಗ ಅಂತ ಕೇಳ್ತಾಯಿದ್ರು. ಇಲ್ಲಿ ನೋಡಿ ಇಲ್ಲಿ ಈ ಪ್ರೊಸೆಸ್ ಕಂಪ್ಲೀಟ್ ಆಗೋದು ಯಾವಾಗಪ್ಪ ಅಂದರೆ ಸೊ 23/6/2025ರವರೆಗೆ, ಅಂದ್ರೆ ನೆಕ್ಸ್ಟ್ ಮಂತ್ 23ವರೆಗೆ ಇದು ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಈ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸ್ವಲ್ಪ ಸಮಯ ತೊಗೊತಾರೆ. ಸೆಕೆಂಡ್ ಲಿಸ್ಟ್ ಪಕ್ಕ ಬಿಡ್ತಾರ ಅಂತ ಕೇಳ್ತಿದ್ರೆ ಸೆಕೆಂಡ್ ಲಿಸ್ಟ್ ಬಿಡ್ತಾರೆ ಅವನು. ಯಾಕಂದ್ರೆ ಭಾಳಷ್ಟು ಅಭ್ಯರ್ಥಿಗಳು ಸುಖ ಏನು ಮಾಡಿರ್ತಾರೆ, HKಯಲ್ಲಿ ಸೆಲೆಕ್ಷನ್ ಆಗಿರ್ತಾರೆ. ಸೊ ಅದ್ರ ಜೊತೆಗೆ ನಾನ್ HKಯಲ್ಲಿ ಕೂಡ ಸೆಲೆಕ್ಷನ್ ಆಗಿರ್ತಾರೆ. HKಯಲ್ಲಿ ಜಾಯ್ನ್ ಆದವ್ರು ಏನು ಮಾಡ್ತಾರೆ, ಸೊ ನಾನ್ HKಗೆ ಏನು ಮಾಡಲ್ಲ, ಬರೋದಿಲ್ಲ. ಹಾಗಾಗಿ ಇಲ್ಲಿ ಉಳಿದಿರ್ತಕ್ಕಂಥ ಸೀಟನ್ನು ಏನು ಮಾಡ್ತಾರೆ, ಸೊ ಮತ್ತಷ್ಟು ಇಲ್ಲಿ ಉಳಿದಿರ್ತಕ್ಕಂಥ ಸೀಟನ್ನು ಏನು ಮಾಡ್ತಾರೆ, ಮತ್ತೊಂದು ಲಿಸ್ಟು ಬಿಟ್ಟೇ ಬಿಡ್ತಾರೆ, ಖಂಡಿತ ಬಿಟ್ಟೇ ಬಿಡ್ತಾರೆ. ಅಲ್ಲಿ ಹೆಚ್ಚು ಕಡಿಮೆ 35ರಿಂದ 40 ಸೀಟು ಅಲ್ಲಿ HKದಲ್ಲಿ ಉಳಿದಿರ್ತವೆ. ಸೊ 35ರಿಂದ 40 ಸೀಟು ಕೂಡ ಅಲ್ಲಿ ಏನು ಮಾಡವು, HKಯಲ್ಲಿ ಉಳಿದಿರ್ತವೆ. ಸೊ ಅವು ಮತ್ತು ನಾನ್ HKಯಲ್ಲಿ ಉಳಿದಿರ್ತಕ್ಕಂಥ ಎರಡೂ ಸೀಟನ್ನು ಏನು ಮಾಡ್ತಾರೆ, ಸೊ ಮರ್ಜ್ ಮಾಡಿಬಿಟ್ಟು ನಿಮ್ಮನ್ನು ಸೆಕೆಂಡ್ ಲಿಸ್ಟಾಗಿ ಕರೆಯೋ ಪ್ರಯತ್ನ ಮಾಡ್ತಾ ಬರ್ತಾರೆ. ಸೊ ಸ್ವಲ್ಪ ಸಮಯ ಹಿಡಿತೈತಿ, ಇನ್ನೂ 1.5ರಿಂದ 2 ತಿಂಗಳು ಆಗ್ಬೋದು ಸಮಯ. ಎಗ್ರೂಟಾಗಿ ಇಂಥ ದಿನ ಅಂತ ಹೇಳೋಕ್ಕಾಗಲ್ಲ. ಸೊ 1.5ರಿಂದ 2 ತಿಂಗಳ ಸಮಯ ತೆಗೆದುಕೊಳ್ಳುತ್ತೆ. ಸೊ ನೆಕ್ಸ್ಟ್ ಜೂನ್, ಜುಲೈ ಅಥವಾ ಆಗಸ್ಟ್ನಲ್ಲಿ ಕರಿತಾ ಬರ್ತಾರೆ, ಇಲ್ಲಿ ಸೆಕೆಂಡ್ ಲಿಸ್ಟ್ ಬಿಡ್ತಾರೆ. ನೆಕ್ಸ್ಟು ಕಾರ್ಯವರದಿ ಮಾಡಿದ ತಕ್ಷಣ ಡ್ಯೂಟಿಗೆ ಜಾಯಿನ್ ಆಗ್ಬೇಕಾ ಸರ್ ಅಂತ ಕೇಳ್ತಾ ಇದ್ದಾರೆ. ಸೊ ನೋಡಿ, ಇಲ್ಲಿ ನಿಮ್ಮ ಕಾರ್ಯವರದಿ ಆದ ತಕ್ಷಣ ನೀವು ಅಲ್ಲಿ ಡ್ಯೂಟಿಗೆ ಜಾಯ್ನ್ ಆಗ್ಬೇಕಾಗುತ್ತೆ. ಸೊ ಮತ್ತೆ ನಿಮಗೆ ಊರಿಗೆ ಬಂದು ಮತ್ತೆ ಹೋಗ್ಲಿಕ್ಕೆ ಅವಕಾಶ ಕೊಡೋಂಗಿಲ್ಲ. ನೀವು ಹೋಗ್ಬೇಕಾದ್ರೆ ನಿಮ್ಮ ಲಗೇಜ್ ಸಮೇತ ಆ ಕಡೆ ಹೋಗ್ಬೇಕಾಗತ್ತೆ. ಮೂಲ ದಾಖಲೆಗಳನ್ನು ಎಲ್ಲ ಕಂಪಲ್ಸರಿಯಾಗಿ ತೆಗೆದುಕೊಂಡು ಹೋಗ್ಬೇಕು. ಕಾರ್ಯವರದಿ ಆದ ನಂತರ ಸ್ವಲ್ಪ ದಿನ ಟ್ರೈನಿಂಗ್ ಕೊಟ್ಟು ಆ ನಂತರ ಮೆಡಿಕಲ್ ಅವೆಲ್ಲ ಪ್ರೊಸೆಸ್ ಮುಗಿಸಿ ಅಲ್ಲೇ ಡ್ಯೂಟಿಗೆ ಜಾಯ್ನ್ ಆಗ್ಬೇಕಾಗತ್ತೆ ನೀವು. ಸೊ ಹೋದ ತಕ್ಷಣ ನಿಮಗೇನು ಬಸ್ ಟಿಕೆಟ್ ಮಾಡಲಿಕ್ಕೆ ಕೊಡೋಂಗಿಲ್ಲ. ಮೊದಲು ನಿಮಗೆ ಟ್ರೈನಿಂಗ್ ಮಾಡ್ತಾರೆ. ಟ್ರೈನಿಂಗ್ ಆದ ನಂತರ ಏನು ಮಾಡ್ತಾರೆ, ಇಲ್ಲಿ ಈ ಪ್ರೊಸೆಸನ್ನು ಮುಂದುವರಿಸ್ತಾರೆ. ಸೊ ಮೊಬೈಲ್ಗೆ ಮೆಸೇಜ್ ಬಂದಿಲ್ಲ ಅಂದರೆ ಅಲ್ಲಿಗೆ ಹೋಗೋದು ಹೇಗೆ? ಸೊ ಆಲ್ರೆಡಿ ಹೇಳಿದ ಹಾಗೆ, ಸೊ ಮೊಬೈಲ್ಗೆ ಮೆಸೇಜ್ ಬಂದಿಲ್ಲ ಅಂದರೂ ಕೂಡ ನಿಮ್ಮದು 1:1 ಏನಾದರೂ ಸೆಲೆಕ್ಷನ್ ಲಿಸ್ಟಲ್ಲಿ ಇತ್ತಪ್ಪ ಅಂದ್ರೆ ಇಲ್ಲಿದೆ ಅಲ್ಲ, ಈ ಡೇಟ್ ಮುಖಾಂತರ ನೀವೇನು ಮಾಡ್ಬೋದು, ಇವೆಲ್ಲ ಡೇಟ್ ಮುಖಾಂತರ ನೋಡ್ಕೊಂಡು ಕಾಟ ನೀವು ಹೋಗಿ ಜಾಯ್ನ್ ಆಗ್ಬೋದು. ನಿಮ್ಮ ಹೆಸರು, ಕ್ರಮ ಸಂಖ್ಯೆ ಯಾವ ಕ್ರಮ ಸಂಖ್ಯೆಯಲ್ಲಿದ್ರಲ್ಲ ಅದರ ಆಧಾರದ ಮೇಲೆ ಜಾಯ್ನ್ ಆಗಬೇಕು. ಇಲ್ಲಿರ್ತಕ್ಕಂಥವೆಲ್ಲ ಕ್ರಮ ಸಂಖ್ಯೆ ಆಗಿರ್ತವೆ. ಸೊ ಇವೆಲ್ಲ ಕ್ರಮ ಸಂಖ್ಯೆ ಆಗಿರ್ತದೆ ನೋಡ್ರಿ ಇಲ್ಲಿ. ಸೊ ಇವೆಲ್ಲ ಕ್ರಮ ಸಂಖ್ಯೆ, ಇದ್ರ ಮುಖಾಂತರ ನೀವು ಏನು ಮಾಡ್ಬೋದು, ಸರಿಯಾಗಿ ನಿಮ್ಮ ಡೀಟೇಲ್ಸನ್ನು ಚೆಕ್ ಮಾಡ್ಕೊಂಬಿಟ್ಟು ನೀವು ಡ್ಯೂಟಿಗೆ ಹೋಗಿ ಜಾಯ್ನ್ ಆಗ್ತಾ ಬರ್ಬೋದು. ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಮತ್ತೇನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಸೊ ಯಾರಾದರೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದ್ರ ಜೊತೆಗೆ ಬಾಜುವಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಕೂಡ ಆನ್ ಮಾಡ್ತಾ ಬನ್ನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.